ಆಧ್ಯಾತ್ಮಿಕ ಅಂದರೆ ಏನು? ತನ್ನನ್ನು ತಾನು ತಿಳಿಲಿಕ್ಕೆ ಇಲ್ಲಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ತನ್ನ ಅಂತರಾತ್ಮದಲ್ಲಿ ಒಂದು ಒಳ್ಳೆ ಒಂದು ಗುರುವಿಗೆ ಸ್ಥಾನ ಕೊಟ್ಟರೆ ಸಾಕು. ಶರಣಾಗತಿಯಿಂದ ನಮ್ಮ ಕಣ್ಣ ಮುಂದೆ ಕಾಣುವ ವಿಚಾರಗಳೆಲ್ಲವೂ ಆ ಗುರುವೇ, ಆ ಗುರುವಿನ ತತ್ವವೇ, ಗುರುವೇ ನನಗೆ ಏನೋ ಒಂದು ಹೇಳಿಕೊಡ್ತಾ ಇದ್ದಾರೆ, ಆ ತಾಯಿ ಜಗನ್ಮಾತೆ ಏನೋ ಒಂದು ಹೇಳಿಕೊಡ್ತಾ ಇದ್ದಾರೆ ಅಂತ ಸ್ಥಿತಿ ನಮ್ಮ ಒಳಗೆ ಯಾವಾಗ ಬರ್ತದೋ ಆವಾಗ ಕೂತ್ಕೊಂಡಲ್ಲೇ ಎಲ್ಲಾ ವಿಚಾರವನ್ನು ಸಾಧಿಸಬಹುದು. ತನ್ನನ್ನು ತಾನು ತಿಳಿಯುವುದು ಆಧ್ಯಾತ್ಮಿಕ. ತನ್ನನ್ನು ತಾನು ಗೆದ್ದರೆ ಸಾಕು, ಈ ಪ್ರಪಂಚವನ್ನೇ ಗೆದ್ದ. ಇಲ್ಲಿ ತನ್ನನ್ನು ತಾನು ಯಾರು ಗೆಲ್ಲಲಿಕ್ಕೆ ಇಷ್ಟಪಡೋದು? ಯಾರ್ಯಾರನ್ನು ಗೆಲ್ಲುವುದಲ್ಲ, ಯಾರ್ಯಾರನ್ನು ಪ್ರೀತಿಸುವುದಲ್ಲ, ಈ ಪ್ರಪಂಚವನ್ನು ಪ್ರೀತಿಸುವುದಲ್ಲ, ನಮ್ಮನ್ನು ನಾವು ಪ್ರೀತಿಸಬೇಕು. ನಮ್ಮನ್ನು ನಾವು ಪ್ರೀತಿಸುವಾಗ ಪ್ರಪಂಚ ನಮ್ಮನ್ನು ಪ್ರೀತಿಸ್ತದೆ. ನಮ್ಮ ಗುರುತು ನಮಗೆ ಆಗ್ಬೇಕು ಮೊದಲು, ನಾವೇನು ಅಂತೇಳಿ. ಅರ್ಥ ಆಯ್ತಾ? ನಮ್ಮ ಗುರುತು ನಮಗೆ ಆದ್ರೆ ಪ್ರಪಂಚ ಒಳ್ಳೆ ರೀತಿಯಲ್ಲಿ ಗುರುತಿಸ್ತದೆ. ನಮ್ಮ ಗುರುತು ನಮಗೆ ಇಲ್ಲದಿದ್ರೆ, ಹಾಗೆ ಆಧ್ಯಾತ್ಮಿಕ ಅಂತ ಹೇಳಿದ್ರೆ ಅಷ್ಟು ಸುಲಭದ ವಿಚಾರ ಅಲ್ಲ. ಅದು ಅಷ್ಟು ಸುಲಭ ಒಲಿಯುವುದಿಲ್ಲ. ಮತ್ತೆ ಸುಮ್ಮನೆ ಸಾಧನೆ ಗೀಧನೆ ಅದು ಇದು ಆ ಕ್ಲಾಸ್ ಈ ಕ್ಲಾಸ್ ಯೋಗ ಧ್ಯಾನ ಅಂತ ಸಾವಿರ ರೀತಿಯಲ್ಲಿ ನಡೀತದೆ. ಅದು ಹೇಳ್ತಾ ಇಲ್ಲ ನಾನು. ಅದು ಕೂಡ ಒಳ್ಳೇದೇ, ಇಲ್ಲ ಅಂತ ಹೇಳುದು. ಅದು ತುಂಬಾ ಜನ್ಮ ಜನ್ಮ ಜನ್ಮಕ್ಕೆ ಸಂಬಂಧಪಟ್ಟು ಹೋಗುವಂತ ವಿಚಾರ. ನೀವು ಇದೇ ಜನ್ಮದಲ್ಲಿ ಯಾವ್ದಾದ್ರು ಒಂದು ಸ್ಥಿತಿಯನ್ನು ನೀವು ಪಡೆದುಕೊಳ್ಬೇಕು, ಕಂಡುಕೊಳ್ಬೇಕು ಅಂತ ಇದ್ದರೆ ತಾಯಿ ಜಗನ್ಮಾತೆಯ ಸೇವೆ. ಅರ್ಥ ಆಯ್ತಾ? ಆ ತಾಯಿ ಜಗನ್ಮಾತೆ ಯಾರು? ಜಗತ್ತನ್ನು ತೋರಿಸಿಕೊಟ್ಟ ಮಾತೆ. ಜಗನ್ಮಾತೆ ಅಂದ್ರೆ ಏನು? ಜಗತ್ತನ್ನು ತೋರಿಸಿಕೊಟ್ಟವಳು, ಈ ಪ್ರಪಂಚವನ್ನು ತೋರಿಸಿಕೊಟ್ಟವಳು ನಮಗೆ ತಾಯಿ, ನಮ್ಮ ಹೆತ್ತ ತಾಯಿ, ಅವಳೇ ಜಗನ್ಮಾತೆ. ಅವಳನ್ನು ಪೂಜಿಸಿದ್ರೆ ಸಾಕಲ್ಲ ಕೂತ್ಕೊಂಡಲ್ಲಿ. ಒಂದು ತೃಪ್ತಿ ಇರ್ತದೆ, ಅಮ್ಮನ ಸೇವೆ ಮಾಡಿದ್ದೀನಿ ಅಂತ. ಆ ತಾಯಿಯ ಸೇವೆ ಸಿಗುವುದಷ್ಟು ಸುಲಭದ ವಿಚಾರ ಅಲ್ಲ.
ಸತ್ಯ.
ಇದು ಆಧ್ಯಾತ್ಮಿಕದ ಮೊದಲನೇ ಮೆಟ್ಟಿ ವಿಷಯ. ಅರ್ಥ ಆಯ್ತಾ? ತಾಯಿಯ ಸೇವೆ ಮಾಡಿಕೊಂಡೆ ಬಾ, ಅಮ್ಮನ ಸೇವೆ ಮಾಡಿಕೊಂಡೆ ಬಾ. ಯಾವ್ಯಾವ ಮೂರ್ತಿಗೆಲ್ಲ ಸೇವೆ ಮಾಡ್ಲಿಕ್ಕೆ ಹೇಳಿಲ್ಲ, ಯಾವ್ಯಾವ ದೇವಸ್ಥಾನಕ್ಕೆ ಹೋಗು ಅಂತ ಹೇಳಲಿಲ್ಲ, ಆ ಸಾಧನೆ ಮಾಡಿ ಈ ಸಾಧನೆ ಮಾಡು ಅಂತ ಹೇಳಿಲ್ಲ. ಈಗ ಈ ಕ್ಷಣದಲ್ಲಿ ಪ್ರಕೃತಿಯಲ್ಲಿ ಬಂದ ಉತ್ತರ ಅಮ್ಮನನ್ನೇ ಪೂಜಿಸು. ಅಲ್ಲೇ ಆಧ್ಯಾತ್ಮಿಕ ಎಲ್ಲ ಸಾಧನೆಯು, ಎಲ್ಲ ವಿಚಾರಗಳು ತನ್ನಿಂತಾನಾಗಿ ಸಿಗ್ತದೆ. ಮತ್ತೆ ಅದು ವಿಧಿ, ಮುಂದೆ ಏನು ಮಾಡ್ತದೆ, ಅದು ಏನು ಆಗ್ತದೆ ಅಂತೇಳಿ ಅದು ತನ್ನಿಂತಾನಾಗಿ ಹೋಗ್ತದೆ. ಆದರೆ ಬೇಸಿಕ್ ಫೌಂಡೇಶನ್ ಆ ತಾಯಿಗೆ ಮೊದಲ ಪೂಜೆ ಮಾಡು. ಜನ್ಮವನ್ನು ಕೊಟ್ಟ ಆ ಜಗನ್ಮಾತೆಗೆ. ಆ ತಾಯಿ ಜನ್ಮ ಕೊಟ್ಟ ಕಾರಣ ಎಲ್ಲವನ್ನು ನಾವು ನೋಡ್ಲಿಕ್ಕೆ ಆಯ್ತು, ಈ ಪ್ರಪಂಚವನ್ನು ನೋಡ್ಲಿಕ್ಕೆ ಆಯ್ತು, ನಮ್ಮ ಕರ್ಮವನ್ನು ಕಳೀಲಿಕ್ಕೆ ಒಂದು ದಾರಿ ಆಯ್ತು, ನಮ್ಮ ಋಣವನ್ನು ಮುಗಿಸ್ಲಿಕ್ಕೆ ದಾರಿ ಆಯ್ತು ಅಲ್ವಾ? ಇದಕ್ಕೆಲ್ಲ ಮೂಲ ಕಾರಣ ಅವಳಲ್ವಾ? ಆದ ಕಾರಣ ಹೇಳು, ತಾಯಿಗಿಂತ ದೊಡ್ಡ ದೇವರಿಲ್ಲ, ತಂದೆಗಿಂತ ದೊಡ್ಡ ಮಂತ್ರವಿಲ್ಲ, ಗುರುವಿಗಿಂತ ದೊಡ್ಡ ಮೋಕ್ಷವಿಲ್ಲ. ಆ ತಾಯಿಯಲ್ಲೇ ಎಲ್ಲವೂ ಇದೆ ಅಂತ ಹೇಳು. ಒಳ್ಳೇದಾಗಲಿ ನಿಮಗೆ, ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ.